ಇಳಕಲ್ ತಾಲೂಕಿನ ನಂದವಾಡಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಲೋಕಸಭಾ ಚುನಾವಣೆ 2024ರ ಪ್ರಯುಕ್ತ ಮತದಾರರಿಗೆ ಮತದಾನದ ಜಾಗೃತಿ ಕಾರ್ಯಕ್ರಮ ಸಾನ್ನಿಧ್ಯ ವಹಿಸಿದ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಅಭಿನವ ಚನ್ನಬಸವ ಶಿವಾಚಾರ್ಯರು ಮಹಂತೇಶ್ವರ ಮಠ ನಂದವಾಡಗಿ ಪೂಜ್ಯರು ಹಾಗೂ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ್ ದೇಶಪಾಂಡೆ ಅವರು ಸಸಿಗೆ ನೀರು ಹಾಕುವುದರ ಮುಖೇನ ಉದ್ಘಾಟಿಸಿದರು. ಮತದಾನ ಜಾಗೃತಿ ಕಾರ್ಯಕ್ರಮದಲ್ಲಿ ಕಿರುನಾಟಕ ಹಾಗೂ ಕ್ಯಾಂಡಲ್ ಮೂಲಕ ಸಂಘದ ಸದಸ್ಯರಿಗೆ ಮಾಹಿತಿ ಹೇಳಲಾಗಿದೆ. ರಂಗೋಲಿ ಸ್ಪರ್ಧೆಯಲ್ಲಿ ಮತದಾನ ಜಾಗೃತಿ ಮೂಡಿಸುವ ರಂಗೋಲಿಗಳ ಹಾಕಿದ ಸ್ಪರ್ಧೆಗಳಿಗೆ ಪ್ರಥಮ ಸ್ಥಾನ, ದ್ವಿತೀಯ ಹಾಗೂ ತೃತೀಯ ಸ್ಥಾನ ಆಯ್ಕೆ ಮಾಡಿ ಪ್ರಶಸ್ತಿ ಪತ್ರ ನೀಡಲಾಗಿದೆ. ಬಳಿಕ ಸ್ವಸಹಾಯ ಸಂಘದ ಸದಸ್ಯರಿಗೆ ಮತದಾನ ಅರಿವು ಮೂಡಿಸಿ ಕಡ್ಡಾಯವಾಗಿ ಮತದಾನ ಮಾಡುವಂತೆ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಿಳಿಸಿದರು. ಬಳಿಕ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು ಮತದಾರರ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಐಇಸಿ ಸಂಯೋಜಕರು, ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು, ಎಸ್ಡಿಎ, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗ ಹಾಗೂ ಶ್ರೀನಿಧಿ ಸಂಜೀವಿನಿ ಒಕ್ಕೂಟದ ವ್ಯಾಪ್ತಿಯಡಿ ಬರುವಂತಹ ಸ್ವಸಹಾಯ ಸಂಘದ ಸದಸ್ಯರು ಹಾಗೂ ಒಕ್ಕೂಟದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಮೇ 7ಕ್ಕ ರಜೆ ಐತಿ, ಸ್ಕೂಲ್ಗೆ ಹೋಗಲ್ವಾ?
ಬೇಡ, ಈ ಸಲ ನಮ್ಗ ಫಸ್ಟ್ ಟೈಮ್ ವೋಟ್ ಹಾಕೋ ಚಾನ್ಸ್ ಸಿಕ್ಕೈತಿ, ಅದನ್ನ ನಾವು ಮಿಸ್ ಮಾಡ್ಕೊಳ್ಳೋದು ಬೇಡ. ಯಾಕಂದ್ರ ನಮ್ಮ ದೇಶಕ್ಕ ನಮ್ಗೆ ಸ್ವತಂತ್ರ ಕೊಡಕ ಬಾಳ ಕಷ್ಟಪಟ್ಟಾರ. ಆಮೇಲೆ ನಮಗೂ ಈಗ ಅದ್ರಾಗ ಒಂದು ಚಾನ್ಸ್ ಸಿಕ್ಕೈತಿ, ನಾವ್ ಅದನ್ನ ಮಿಸ್ ಮಾಡ್ಕೊಳ್ಳೋದು ಬೇಡ, ವೋಟ್ ಹಾಕೋಣ.
ಆಯ್ತು, ಮಿಸ್ ಮಾಡ್ಕೊಳ್ಳೋದು ಬೇಡ. ಫಸ್ಟ್ ಓಟನ ಚಲಾಯಿಸೋಣ. ನಮ್ಮ ಸ್ವಾತಂತ್ರ್ಯ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಪ್ರಜಾಪ್ರಭುತ್ವ ಬಂದೈತಿ. ಪ್ರಜಾಪ್ರಭುತ್ವ ಅಂದ್ರ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಮಾಡುವ ಆಡಳಿತವೇ ಪ್ರಜಾಪ್ರಭುತ್ವ. ಹೌದು, ಈ ವೋಟರ್ ಐಡಿ ಎಲ್ಲಿ ಮಾಡಿಸ್ಬೇಕು?
ಈ ವೋಟರ್ ಐಡಿ ಈಗ ಆನ್ಲೈನ್ ಒಳಗೂ ಮಾಡಿಸ್ಬೋದು, ಮತ್ತ ಸ್ಕೂಲ್ ಇಲ್ಲ ಹೈಸ್ಕೂಲ್ ಪ್ರೈಮರಿ ಟೀಚರ್ಸ್ ಹತ್ರನು ಮಾಡಿಸ್ಬೋದು. ಎಲ್ರೂ ಈಗ ಯಾರು ಫಸ್ಟ್ ಟೈಮ್ ವೋಟ್ ಮಾಡ್ಬೇಕು, ವೋಟ್ ಮಾಡಕ್ ವೋಟರ್ ಐಡಿ ಹೆಂಗ್ ಮಾಡಿಸ್ಬೇಕು, ಮಾಡ್ಸೋದ್ ಬೇಡ ಬಿಡ ಅಂತ ನಿಂದ್ರಬ್ಯಾಡ್ರಿ. ಆನ್ಲೈನ್ ಒಳಗ್ ಮಾಡಿಸ್ರಿ, ಇಲ್ಲ ಟೀಚರ್ಸ್ ಕಡೆ ಹೋಗ್ರಿ, ಅದಕ್ಕೆಲ್ಲ ಮಾಹಿತಿ ಕೊಡ್ತಾರ. ಅದಕ್ಕ ನೀವು ವೋಟರ್ ಐಡಿ ಮಾಡಿಸ್ಕೊಂಡು ಎಲ್ರು ವೋಟ್ ಹಾಕ್ರಿ. Vote in better India.
ನಮ್ಮ ಮತ ಮಾರಾಟಕ್ಕಿಲ್ಲ. Thank you.
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ತುಂಬಾ ಧನ್ಯವಾದಗಳು ನಿಮಗೆ.
ವೇದಿಕೆ ಮೇಲೆ ಆಸೀನರಾದಂಥ ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ಪರಮ ಪೂಜ್ಯ ಶ್ರೀಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಮಹಿಳಾ ಸಂಜೀವಿನಿ ಒಕ್ಕೂಟ ನಂದವಾಡಗಿ ವಿವಿಧ ಮಹಿಳಾ ಸ್ವಸಹಾಯ ಸಂಘಗಳ ಇವತ್ತೇನು ಲೋಕಸಭಾ ಚುನಾವಣೆಯ ಜಾಗೃತಿ ಸಲುವಾಗಿ ರಂಗೋಲಿ ಸ್ಪರ್ಧೆನ ಹಮ್ಮಿಕೊಂಡಿದ್ವಿ. ಈ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಸ್ವಲ್ಪ ಬಹಳ ತನ ನಿಮ್ಗೆ ಕಾಯಿಸಿದ್ವಿ. ಅದಕ್ಕೆ ಮೊದಲು ನಿಮ್ಮೆಲ್ಲರೂ ಕ್ಷಮಾ ಕೇಳ್ತೀವಿ. ಯಾಕಂದ್ರೆ ಈಗ ಮತ್ತೆ ಇನ್ನು ಮೊಬೈಲ್ನಾಗ ಮೀಟಿಂಗ್ ಚಾಲೂ ಐತೆ, ಹಂಗ ಮತ್ತೆ ಮೀಟಿಂಗ್ನಾಗ ಹಂಗ ರಿಕ್ವೆಸ್ಟ್ ಮಾಡ್ಕೊಂಡು ಮೊಬೈಲ್ ಕನೆಕ್ಟ್ ಆಗ್ತೀರಿ ಅಂತ ಇಲ್ಲಿವರೆಗೂ ಬಂದೀನಿ. ಒಂದು ತಮ್ಮಲ್ಲಿ ವಿನಂತಿ ಮಾಡ್ಕೊತೇವೆ, ನಮ್ಮ ದೇಶದ ಒಬ್ಬ ಸುದೃಢವಾದ ದೇಶವನ್ನು ನಿರ್ಮಾಣ ಮಾಡ್ಬೇಕಾದ್ರ 18 ವರ್ಷ ಮೇಲ್ಪಟ್ಟಿರುವಂತಹ ಮತದಾರರ ಪಟ್ಟಿಯಲ್ಲಿರುವಂತಹ ಎಲ್ಲರೂ ಕೂಡ ಕಂಪಲ್ಸರಿಯಾಗಿ ಮತದಾನ ಹಾಕ್ಬೇಕು. ಮತದಾನದ ಮಹತ್ವ ಏನದ ಅಂತಂದ್ರ, ನೀವು ದೇಶವನ್ನ ಆಳುವಂತ ವ್ಯಕ್ತಿಗಳಿಗೆ ಕಳಿಸಿರ್ತೀರಿ. ಆ ಕಳಿಸುವಾಗ ನೀವು ಆಯ್ಕೆ ಮಾಡುವಂತ ವ್ಯಕ್ತಿಗೆ ಒಟ್ಟಾರೆ ಮತದಾರರ ಪಟ್ಟಿಯಲ್ಲಿರುವಂತ ಎಲ್ಲರೂ ಮತ ಚಲಾಯಿಸಿದ್ರೆ ಅಲ್ಲಿ ಒಳ್ಳೆ ಬದಲಾವಣೆ ಸಾಧ್ಯತೆ ಇರ್ತದೆ. ಈಗೇನಾಗ್ತದ, 100 ಜನ ಮತದಾರರಿದ್ದಾಗ 50 ಜನ ಮಾತ್ರ ಓಟ್ ಹಾಕಿದ್ರ 50 ಜನರು ಆಯ್ಕೆ ಆಗ್ತದ ಆ ವ್ಯಕ್ತಿ, ಇನ್ನು 50 ಜನರದ್ದು ಏನ್ ಅಭಿಪ್ರಾಯ ಅನ್ನೋದು ತಿಳಿಯಂಗಿಲ್ಲ. ಅದಕ್ಕೆ ನನಗ ಕಳೆದ 19ರ ಲೋಕಸಭಾ ಚುನಾವಣೆಯಲ್ಲಿ ನನ್ನ ತಾಲೂಕಿನಲ್ಲಿ ಶೇಕಡ 70ರಷ್ಟು ಮತದಾನ ಆಗ್ಯದ. ಅದರ ಕೆಲವೊಂದು ಗ್ರಾಮಗಳಲ್ಲಿ, ಕೆಲವೊಂದು ಮತಗಟ್ಟೆಗಳಲ್ಲಿ 60ಕ್ಕಿಂತ ಮತದಾನ ಕಡಿಮೆ ಆಗ್ಯದ. ಅದಕ್ಕೆ ನಮಗೆ ಸೂಚನೆ ಕೊಟ್ಟಾರ ಅಂತಂದ್ರ, ಕೂಡಲೇ ನಾವು ಎಲ್ಲ ಕಡೆ ಜಾಗೃತಿಯನ್ನು ಮೂಡಿಸಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಮಾಡಲಿಕ್ಕೆ ಅವರಿಗೆ ಮುನ್ನೋಟಕ್ಕೆ ತರಬೇಕು ಅಂತೇಳಿ ನಮಗ ಕರ್ನಾಟಕದ ಚುನಾವಣಾ ಆಯೋಗದ ಸೂಚನೆ ಮತ್ತು ಕೇಂದ್ರದ ಚುನಾವಣಾ ಆಯೋಗದ ಸೂಚನೆ ಬಂದ ಪ್ರಕಾರ ನಾವು ಬೇರೆ ಬೇರೆ ಪಂಚಾಯಿತಿಗಳಲ್ಲಿ ಈ ರೀತಿಯಾದಂತ ಜಾಗೃತಿ ಕಾರ್ಯಕ್ರಮ ಮಾಡ್ಲಿಕ್ಕೆ ಈ ನಂದವಾಡಗಿಗೆ ಏನ್ ಬಂದಿದ್ವಿ ಅಂತ ಮಹಿಳಾ ಸ್ವಸಹಾಯ ಸಂಘದಿಂದ ರಂಗೋಲಿ ಸ್ಪರ್ಧೆ ಮಾಡಕ್ಕೆ ಬಂದದ. ನಾಳೆ ಮುಂದೆ ಬೇರೆ ಬೇರೆ ಗ್ರಾಮಗಳಲ್ಲಿ ಪಂಜಿನ ಮೆರವಣಿಗೆ, ಸೈಕಲ್ ಜಾಥಾ, ಎತ್ತಿನ ಬಂಡಿ ಓಟ, ಇಂಥ ಅನೇಕ ಕಾರ್ಯಕ್ರಮಗಳು ಹಾಕೊಂಡು ನಾವು ಗ್ರಾಮೀಣ ಪ್ರದೇಶಕ್ಕಿರುವಂತ ನಮ್ಮ ತಾಯಂದಿರು, ನಮ್ಮ ಸಹೋದರರು ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನವನ್ನು ಮಾಡಿ ದೇಶವನ್ನು ಸದೃಢ ಮಾಡಲಿಕ್ಕೆ ತಾವೆಲ್ಲರೂ ಪ್ರಯತ್ನ ಮಾಡ್ಬೇಕಂತಿಕೊಂಡು ಈ ಜಾಗೃತ ಕಾರ್ಯಕ್ರಮವನ್ನು ನಾವು ಇವತ್ತು ಇಲ್ಲಿ ಹಾಕೊಂಡಿವಿ. ಈಗಾಗಲೇ ತಮಗೆ ಗೊತ್ತದ, ಪ್ರತಿಯೊಂದು ಕಾರ್ಯಕ್ರಮಗಳನ್ನ ನಾವು ಉದ್ಘಾಟನೆ ಮಾಡ್ಬೇಕಾದ್ರ ನಾವು ಪ್ರತಿಜ್ಞಾ ವಿಧಿಯನ್ನ ನಿಮ್ಗೆಲ್ಲರೂ ಬೋಧನೆ ಮಾಡ್ಲಿಕ್ಕೆ. ಈ ಪ್ರತಿಜ್ಞಾ ವಿಧಿ ಬೋಧನೆ ಮಾಡುವ ಉದ್ದೇಶ ಏನಂತಂದ್ರ, ನಾವು ಮತದಾನವನ್ನ ಯಾಕೆ ಮಾಡಬೇಕು, ಏನಕ್ಕೆ ಮಾಡಬೇಕು, ಅದನ್ನು ನಾವು ಪ್ರತಿಜ್ಞೆ ಮಾಡೋದ್ರಿಂದ ನಾವು ದೇಶವನ್ನು ಸದೃಢವಾಗಿ ಕಟ್ಟಲಿಕ್ಕೆ ಅನುಕೂಲ ಆಗ್ತದೆ ಎಂಬ ಉದ್ದೇಶದಿಂದ ಈ ಹಲವಾರು ಕಾರ್ಯಕ್ರಮಗಳನ್ನ ನಮಗೆ ಚುನಾವಣಾ ಆಯೋಗದ ನಿರ್ದೇಶನದ ಮೇಲೆ ನಾವು ಮಾಡ್ಲಿಕ್ಕೆ. ದಯವಿಟ್ಟು ಒಂದು ವಿನಂತಿ ಮಾಡ್ಕೋತೀನಿ. ಅವಾಗ ಸರ್ಕಾರ ಈಗ ಹೊಸ ಏನು ನಮ್ಮ ಚುನಾವಣಾ ಆಯೋಗದವ್ರ ಮಾಹಿತಿಗಳನ್ನು ಕೊಟ್ಟಾರಂತಂದ್ರ, 80 ವರ್ಷ ಮೇಲ್ಪಟ್ಟಂತ ಅವರು ಮತಗಟ್ಟೆಗೆ ಬರ್ಲಿಕ್ಕೆ ಆಗದಂತ ಪರಿಸ್ಥಿತಿ ಇದ್ದರು ಕೂಡ ಮನೆಯಲ್ಲೇ ಮತದಾನ ಹಾಕ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಾರೆ. ಆಮೇಲೆ ವಿಕಲಚೇತನರಿದ್ದಾರ, ಅವರಿಗೆ ಬಹಳ ಪ್ರಮಾಣದ ವಿಕಲಚೇತನ ಇತ್ತಂದ್ರ ಅವ್ರಿಗೂ ಕೂಡ ನಾವು ಮನೆಗೆ ಬಂದು ನಿಮಗೆ ಮತವನ್ನು ಹಾಕ್ಸ್ಲಿಕ್ಕೆ, ಮತವನ್ನು ಚಲಾಯಿಸ್ಲಿಕ್ಕೆ ಅವಕಾಶ ಮಾಡಿಕೊಡ್ತೇವೆ. ಇದು ವಿಶೇಷವಾದಂತ ಈ ವರ್ಷ ಮತ್ತ ಲಾಸ್ಟ್ ಇಯರ್ ಇತ್ತು, ಈ ವರ್ಷ ಹೊಸದಾಗಿ ಅದನ್ನು ಮನವಿ ಕೊಡ್ಬೇಕಂತದ. ನಿಮ್ಗೇನು ಮತಗಟ್ಟೆಗೆ ಒಬ್ರು BLO ಅಂತ ಇರ್ತಾರ. ಆ BLOಗಳು ಅಂಗನವಾಡಿ ಟೀಚರ್ ಇರ್ತಾರ, ಕನ್ನಡ ಶಾಲೆ ಟೀಚರ್ ಇರ್ತಾರ, ಅಥವಾ ಬೇರೆ ಯಾರಾದ್ರೂ ಇರ್ತಾರ. ಅವರು ನೀವು ಹಾಕುವಂತ ಮತಗಟ್ಟೆಗೆ ಮೋಡಿಗೆ ಅನ್ನೋ ಒಂದು ಮತಗಟ್ಟೆ ಇರ್ತದ, ಅಲ್ಲಿ ಅವ್ರು ಮನೆ ಮನೆಗೆ ಬಂದು ನಿಮ್ಗೆ ಕೇಳ್ತಾರ, ನೀವೇನು ಓಟ್ ಹಾಕಕ್ ಮತಗಟ್ಟೆಗೆ ಬರ್ತೀರಿ, ಅವರ ಏನು ನಿಮ್ಗೆ ಆಗ್ಲಿಲ್ಲ ಅಂದ್ರೆ ನಿಮ್ಮ ಮನೆಗೆ ಬಂದು ನಾವು ಓಟ್ ಹಾಕ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರ. ಅಂಥವ್ರು ನೀವು ಅರ್ಜಿ ಕೊಟ್ರಪ್ಪ ಅಂದ್ರೆ ನಿಮ್ ಸಹಿ ತಗೊಂಡೋಗಿ ಅದನ್ನ ಚುನಾವಣೆ ಆಯೋಗಕ್ಕೆ ಕಳಿಸ್ತಾರ. ಅಂಥವ್ರು ಎಷ್ಟು ನಮ್ಮ ನಂದವಾಡಗಿ ಗ್ರಾಮದಾಗ ಎಷ್ಟು ಮತಗಟ್ಟೆ ಯಾರ್ಯಾರು ಬರ್ತಾರೆ ಅನ್ನೋದು ಮಾಹಿತಿ ತಗೊಂಡು ಅವರಿಗೆ ಮತವನ್ನ ಮನೆಯಲ್ಲಿ ಹಾಕಿಸಿಕೊಡೋ ವ್ಯವಸ್ಥೆಯನ್ನ ಮಾಡ್ಯಾರ. ಆಮೇಲೆ ಪ್ರತಿಯೊಂದು ನಾಳೆ ಬೇಸಿಗೆ ಐತಿ, ಬೇಸಿಗೆ ಚುನಾವಣೆ ನಡೆಯುವುದರಿಂದ ನೀವು ಮತ ಚಲಾಯಿಸ್ಲಿಕ್ಕೆ ಬಂದಂತ ವ್ಯಕ್ತಿಗಳಿಗೆ ಅಲ್ಲೇ ಶಾಲೆಯ ಕಾಂಪೌಂಡ್ ನಲ್ಲಿ ಮಕ್ಕಳೊಂದು ಖಾಲಿ ರೂಮ್ ಇರ್ತಲ್ಲ, ಅಲ್ಲಿ ವಿಶ್ರಾಂತಿ ಗೃಹವನ್ನು ಮಾಡಿಕೊಡ್ತಾರ. ವಿಶೇಷವಾಗಿ ವಿಕಲಚೇತನರು ಬಂದ್ರ ಅವ್ರಿಗೆ ವೀಲ್ ಚೇರ್ ಮೂಲಕ, ಆ ವೀಲ್ ಚೇರ್ ಮೂಲಕ ಅವ್ರನ್ನ ಕರ್ಕೊಂಡೋಗಿ ಮತವನ್ನು ಹಾಕಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಾರ. ಅದಕ್ಕೆ ದಯವಿಟ್ಟು ಈ ಸಲ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಮತದಾನವನ್ನು ಮಾಡಿ ಸದೃಢ ಭಾರತವನ್ನ ನಿರ್ಮಾಣ ಮಾಡಲಿಕ್ಕೆ ತಾವೆಲ್ಲರೂ ಸಹಕರಿಸ್ತೀರಂತ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ತುಂಬಾ ತಡವಾಗಿದ್ದಕ್ಕೆ ಮತ್ತೊಮ್ಮೆ ವಿಷಾದ ವ್ಯಕ್ತಪಡಿಸ್ತೀನಿ. ಈಗ ನಮ್ಮ ಕೃಷ್ಣಾಜಿ ಪವಾರ್ ಅವರು ನಿಮಗೆ ಪ್ರತಿಜ್ಞೆ ವಿಧಿಯನ್ನು ಬೋಧಿಸ್ತಾರೆ. ಇದರ ನಂತರ ನಾವು ಶ್ರೀಗಳ ಅಪ್ಪಣೆ ಮೇರೆಗೆ ನಾವು ಬೇರೆ ಮೀಟಿಂಗ್ ಹೋಗ್ಬೇಕಾಗಿದ್ರಿಂದ ತಮ್ಮಲ್ಲೆಲ್ಲರೂ ಮತ್ತೊಮ್ಮೆ ವಿನಂತಿ ಮಾಡಿಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸ್ವೀಪ್ ಕಾರ್ಯಕ್ರಮದ ಕುರಿತು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮಾತಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ತುಂಬಾ ಹೃದಯದ ಧನ್ಯವಾದಗಳು. ಬಹುಶಃ ಈಗಾಗಲೇ ವೇಳೆ ಬಹಳ ಆಗಿದೆ. ಹಾಗಾಗಿ ನಾನು ಪ್ರತಿಜ್ಞಾ ವಿಧಿಯನ್ನ ಗೋಲಾಗಿ ನಿಂತ್ಕೊಂಡು ಅಲ್ಲಿ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದೆ. ಯಾಕೋ ಹೋಗುವ ತವಕದಲ್ಲಿ ತಾವಿದ್ದೀರಿ. ಹಾಗಾಗಿ ಅಲ್ಲೇ ಎದ್ದು ನಿಂತು ಎಲ್ಲರೂ ಎದ್ದು ನಿಲ್ರಿ. ಎಲ್ಲರೂ ಎದ್ದು ನಿಲ್ಲಬೇಕು, ಎಲ್ಲರೂ ಎದ್ದು ನಿಲ್ಲಬೇಕು. ನಿಮ್ಮ ಬಲಗೈಯನ್ನ ಮುಂದಕ್ಕೆ ಮಾಡಬೇಕು, ನಿಮ್ಮ ಬಲಗೈಯನ್ನ ಮುಂದಕ್ಕೆ ಮಾಡ್ಬೇಕು. ದಯಮಾಡಿ ಎಲ್ಲರೂ ಇದ್ದವ್ರು ಹಿರಿಯರು ಸಹಕರಿಸ್ಬೇಕು. ಎಲ್ಲರೂ ಎದ್ದು.